ನಮಸ್ಕಾರ ಬಂಧುಗಳೇ, ನೀವು ನೋಡ್ತಾ ಇದ್ದೀರಾ ಅಂಗವಿಕಲರ ಅಂತರಾಳ ದಿವ್ಯಾಂಗಜನ್ ಯೂಟ್ಯೂಬ್ ಚಾನಲ್. ಚಾನಲ್ ಇಲ್ಲಿವರೆಗೂ ಯಾರಾದರೂ ಸಬ್ಸ್ಕ್ರೈಬ್ ಆಗದೆ ಹೊಸದಾಗಿ ನೋಡ್ತಾ ಇದ್ದರೆ ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ, ಲೈಕ್ ಮಾಡಿ, ಹಾಗೆ ಅಭಿಪ್ರಾಯ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಬೆಲ್ ಐಕಾನ್ ಒತ್ತೋದನ್ನು ತಪ್ಪದೇ ಮರೆಯಬೇಡಿ. ಪಕ್ಕದಲ್ಲಿರುವ ಆಲ್ ಬಟನ್ ಪ್ರೆಸ್ ಮಾಡೋದ್ರ ಮೂಲಕ ಪ್ರತಿದಿನ ಹೊಸ ಹೊಸ ವಿಡಿಯೋಗಳನ್ನು ನೋಡ್ಬೋದು. ಬಂಧುಗಳೇ, ಪ್ರತಿ ವಾರದಂತೆ ಇವತ್ತಿನ ದಿನ ತಮಗೆ ತಿಳಿದ ಹಾಗೆ ಅಂಗವಿಕಲ ವ್ಯಕ್ತಿಗಳ ಹಕ್ಕುಗಳ ಅಧಿನಿಯಮ ಎರಡು ಸಾವಿರದ ಹದಿನಾರರ ಕಾಯ್ದೆಯ ಅಧ್ಯಾಯಗಳನ್ನು ನಾನು ಪ್ರಸಾರ ಮಾಡಿ ತಮಗೆ ಪ್ರಸ್ತುತಪಡಿಸ್ತಾ ಇದ್ದೀನಿ. ಅದೇ ರೀತಿ ಇವತ್ತಿನ ದಿನ ಹನ್ನೊಂದನೇ ಅಧ್ಯಾಯನ ನೋಡೋಣ. ಹನ್ನೊಂದನೇ ಅಧ್ಯಾಯದಲ್ಲಿ ಏನೇನು ಅಂಶಗಳು ಒಳಗೊಂಡಿವೆ ಮತ್ತು ಹನ್ನೊಂದನೇ ಅಧ್ಯಾಯಗಳಲ್ಲಿ ಯಾವ್ಯಾವ ಪ್ರಕರಣಗಳು ಇವೆ ಅನ್ನೋದನ್ನು ನಾವು ಇವತ್ತು ನೋಡೋಣ. ಅದಕ್ಕಾಗಿ ಹನ್ನೊಂದನೇ ಅಧ್ಯಾಯ ಪ್ರಾರಂಭ ಮಾಡ್ತಾ ಇದ್ದೀನಿ, ತಾವೆಲ್ಲರೂ ಗಮನಿಸಬೇಕು. ಹನ್ನೊಂದನೇ ಅಧ್ಯಾಯದಲ್ಲಿ ಅಂಗವಿಕಲತೆ ಕುರಿತು ಕೇಂದ್ರ ಮತ್ತು ರಾಜ್ಯ ಸಲಹಾ ಮಂಡಳಿಗಳು ಮತ್ತು ಜಿಲ್ಲಾ ಮಟ್ಟದ ಸಮಿತಿಗಳ ಬಗ್ಗೆ ಈ ಒಂದು ಅಧ್ಯಾಯ ಹೇಳ್ತದೆ. ಈ ಒಂದು ಅಧ್ಯಾಯದಲ್ಲಿ ಅರವತ್ತನೇ ಪ್ರಕರಣದಿಂದ ಪ್ರಾರಂಭ ಆಗ್ತದೆ. ಈ ಅಧ್ಯಾಯದ ಅರವತ್ತನೇ ಪ್ರಕರಣದಲ್ಲಿ ಏನು ಹೇಳ್ತದೆ ಅಂದರೆ, ಅಂಗವಿಕಲತೆಯ ಕುರಿತು ಕೇಂದ್ರ ಸಲಹಾ ಮಂಡಳಿ ರಚನೆ, ಕೇಂದ್ರ ಸಲಹಾ ಮಂಡಳಿ ರಚನೆಯ ಬಗ್ಗೆ ಹೇಳ್ತದೆ. ಇದರಲ್ಲಿ ಉಪಪ್ರಕರಣ ಒಂದು ಏನು ಹೇಳ್ತಂದರೆ, ಕೇಂದ್ರ ಸರ್ಕಾರವು ಅಧಿಸೂಚನೆಯ ಮೂಲಕ ಕೇಂದ್ರ ಸಲಹಾ ಮಂಡಳಿ ಎಂಬ ಒಂದು ನಿಕಾಯವನ್ನು ಅಂಗವಿಕಲತೆಗೆ ಸಂಬಂಧಿಸಿದಂತೆ ಈ ಅಧಿನಿಯಮದ ಮೇರೆಗೆ ಅದಕ್ಕೆ ಪ್ರದತ್ತವಾದ ಅಧಿಕಾರಗಳನ್ನು ಚಲಾಯಿಸಲು ಮತ್ತು ಅದಕ್ಕೆ ವಹಿಸಿದ ಪ್ರಕಾರ್ಯಗಳನ್ನು ನೆರವೇರಿಸಲು ರಚಿಸತಕ್ಕದ್ದು. ಅದರಲ್ಲಿ ಉಪಪ್ರಕರಣ ಎದರ ಎರಡನೇ ಎರಡನೇದು ಏನು ಹೇಳ್ತಂದ್ರೆ ಎರಡು ಏನು ಹೇಳ್ತಂದರೆ ಕೇಂದ್ರ ಸಲಹಾ ಮಂಡಳಿ ಕೇಂದ್ರ ಸಲಹಾ ಮಂಡಳಿಯು ಅದರಲ್ಲಿ ಎ ಏನು ಹೇಳ್ತಂದರೆ, ಕೇಂದ್ರ ಸರ್ಕಾರದ ಅಂಗವಿಕಲತೆ ವ್ಯವಹಾರಗಳ ಇಲಾಖೆಯ ಪ್ರಭಾರದಲ್ಲಿರುವ ಮಂತ್ರಿ ಪದನಿಮಿತ್ತ ಅಧ್ಯಕ್ಷರು, ಇದಕ್ಕೆ ಸಂಬಂಧಪಟ್ಟ ಮಂತ್ರಿ ಇದಕ್ಕೆ ಪದನಿಮಿತ್ತ ಅಧ್ಯಕ್ಷರಾಗಿರ್ತಾರೆ. ಅರವತ್ತನೇ ಪ್ರಕರಣ ಉಪ ಒಂದನೇ ಉಪ ಪ್ರಕರಣದಲ್ಲಿ ಬಿ ಏನು ಹೇಳ್ತಂದರೆ, ಕೇಂದ್ರ ಸರ್ಕಾರದ ಮಂತ್ರಾಲಯದಲ್ಲಿ ಅಂಗವಿಕಲತೆ ವ್ಯವಹಾರಗಳ ಇಲಾಖೆಯ ಪ್ರಭಾರದಲ್ಲಿರುವ ರಾಜ್ಯ ಮಂತ್ರಿ ಪದನಿಮಿತ್ತ ಉಪಾಧ್ಯಕ್ಷರು. ಅದರಲ್ಲಿ ಮತ್ತೆ ಸಿ ಏನಂತಂದರೆ, ಸಂಸತ್ತಿನ ಮೂರು ಸದಸ್ಯರು, ಇದರ ಇವರಲ್ಲಿ ಲೋಕಸಭೆಯಿಂದ ಆಯ್ಕೆಯಾದ ಇಬ್ಬರು ಮತ್ತು ರಾಜ್ಯಸಭೆಯಿಂದ ಆಯ್ಕೆಯಾದ ಇಬ್ಬರು ಪದನಿಮಿತ್ತ ಸದಸ್ಯರಾಗಿರ್ತಾರೆ. ಅದರಲ್ಲಿ ಡಿ ಏನು ಹೇಳ್ತಂದರೆ, ಎಲ್ಲ ರಾಜ್ಯಗಳಲ್ಲಿ ಅಂಗವಿಕಲತೆ ವ್ಯವಹಾರಗಳ ಪ್ರಭಾರದಲ್ಲಿರುವ ಮಂತ್ರಿಗಳು ಮತ್ತು ಕೇಂದ್ರಾಡಳಿತ ಪ್ರದೇಶಗಳ ಆಡಳಿತಗಾರರು ಮತ್ತು ಅಥವಾ ಲೆಫ್ಟಿನೆಂಟ್ ಗವರ್ನರ್ಗಳು ಪದನಿಮಿತ್ತ ಸದಸ್ಯರಾಗಿರ್ತಾರೆ. ಮತ್ತು ಅರವತ್ತನೇ ಪ್ರಕರಣ ಉಪಪ್ರಕರಣ ಒಂದರಲ್ಲಿ ಇ ಏನು ಹೇಳ್ತಂದರೆ, ಭಾರತ ಸರ್ಕಾರದ ಅಂಗವಿಕಲತೆ ವ್ಯವಹಾರಗಳು, ಸಾಮಾಜಿಕ ನ್ಯಾಯ ಮತ್ತು ಸಬಲೀಕರಣ ಸಬಲೀಕರಣ ಶಾಲಾ ಶಿಕ್ಷಣ ಮತ್ತು ಸಾಕ್ಷರತೆ ಮತ್ತು ಉನ್ನತ ಶಿಕ್ಷಣ, ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ, ವೆಚ್ಚಗಳು, ಸಿಬ್ಬಂದಿ ಮತ್ತು ತರಬೇತಿ, ಆಡಳಿತ ಸುಧಾರಣೆಗಳ ಮತ್ತು ಸಾರ್ವಜನಿಕ ಕುಂದುಕೊರತೆಗಳ, ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ, ಗ್ರಾಮೀಣಾಭಿವೃದ್ಧಿ, ಪಂಚಾಯತ್ ರಾಜ್, ಕೈಗಾರಿಕಾ ಕಾರ್ಯನೀತಿ ಹಾಗೂ ಪ್ರಚಾರ, ನಗರಾಭಿವೃದ್ಧಿ, ವಸತಿ, ನಗರ ಬಡತನ ನಿರ್ಮೂಲನೆ, ವಿಜ್ಞಾನ ಮತ್ತು ತಂತ್ರಜ್ಞಾನ, ಸಂಪರ್ಕ ಮತ್ತು ಮಾಹಿತಿ ತಂತ್ರಜ್ಞಾನ, ಕಾನೂನು ವ್ಯವಹಾರಗಳು, ಸಾರ್ವಜನಿಕ ಉದ್ಯಮಗಳು, ಯುವಜನ ಸೇವಾ ವ್ಯವಹಾರಗಳು ಮತ್ತು ಕ್ರೀಡೆಗಳು, ರಸ್ತೆ ಸಾರಿಗೆ ಮತ್ತು ಹೆದ್ದಾರಿಗಳು ಮತ್ತು ನಾಗರಿಕ ವಿಮಾನಯಾನ ಮಂತ್ರಾಲಯ ಮಂತ್ರಾಲಯಗಳ ಪ್ರಭಾರದಲ್ಲಿರುವ ಅಥವಾ ಆಯಾ ಇಲಾಖೆಗಳ ಕಾರ್ಯದರ್ಶಿಗಳು ಪದನಿಮಿತ್ತ ಸದಸ್ಯರಾಗಿರ್ತಾರೆ. ಈ ಎಲ್ಲ ಇಲಾಖೆಗಳಿಗೆ ಕಾರ್ಯದರ್ಶಿಗಳಿರ್ತಾರಲ್ಲ, ಅವರು ಪದನಿಮಿತ್ತ ಸದಸ್ಯರಾಗಿರ್ತಾರೆ. ಮತ್ತು ಈ ಎಫ್ ಏನು ಹೇಳ್ತಂದರೆ, National Institute of Transforming India N I T I ಈ ಆಯೋಗದ ಕಾರ್ಯದರ್ಶಿ ಪದನಿಮಿತ್ತ ಇವರು ಸದಸ್ಯರಾಗಿರ್ತಾರೆ. ಮತ್ತು ಜೆ ಏನು ಹೇಳ್ತಂದ್ರೆ, ಭಾರತದ ಪುನರ್ವ್ಯವಸ್ಥೆ ಪರಿಷತ್ತಿನ ಅಧ್ಯಕ್ಷರು ಪದನಿಮಿತ್ತ ಸದಸ್ಯರಾಗಿರ್ತಾರೆ. ಮತ್ತು ಎಚ್ ಏನಂತಾರೆ, ಆಟಿಸಮ್, ಮೆದುಳಿನ ಪಾರ್ಶ್ವವಾಯು, ಬುದ್ಧಿಮಾಂದ್ಯತೆ ಮತ್ತು ಬಹುವಿಧ ವಿಕಲತೆಯುಳ್ಳ ವ್ಯಕ್ತಿಗಳ ಕಲ್ಯಾಣ ಕುರಿತ ರಾಷ್ಟ್ರೀಯ ಟ್ರಸ್ಟ್ನ ಅಧ್ಯಕ್ಷರು ಪದನಿಮಿತ್ತ ಸದಸ್ಯರಾಗಿರ್ತಾರೆ. ಆಮೇಲೆ ಈ ಐ ಏನು ಹೇಳ್ತಾರೆ, ವಿಕಲತೆ ಕುರಿತು ರಾಷ್ಟ್ರೀಯ ಹಣಕಾಸು ಅಭಿವೃದ್ಧಿ ನಿಗಮದ ಅಧ್ಯಕ್ಷರು ಹಾಗೂ ವ್ಯವಸ್ಥಾಪಕ ನಿರ್ದೇಶಕರು ಪದನಿಮಿತ್ತ ಸದಸ್ಯರಾಗಿರ್ತಾರೆ. ಜೆ ಏನಂತಾರೆ, ಕೃತಕ ಆಯವ್ಯಯ ತಯಾರಿಕಾ ನಿಗಮದ ಅಧ್ಯಕ್ಷರು ಹಾಗೂ ವ್ಯವಸ್ಥಾಪಕ ನಿರ್ದೇಶಕರು ಇದಕ್ಕೆ ಪದನಿಮಿತ್ತ ಸದಸ್ಯರಾಗಿರ್ತಾರೆ. ಮತ್ತು ಕೆ ಏನಂತ ಕೆ ಎಲ್ ಏನಂತಾರೆ, ರೈಲ್ವೆ ಮಂಡಳಿ ಅಧ್ಯಕ್ಷರು ಪದನಿಮಿತ್ತ ಸದಸ್ಯರು. ಎಲ್ ಕಾರ್ಮಿಕ ಮತ್ತು ಉದ್ಯೋಗ ಮಂತ್ರಾಲಯ ಮಂತ್ರಾಲಯದಲ್ಲಿನ ಉದ್ಯೋಗ ತರಬೇತಿಯ ಮಹಾ ನಿರ್ದೇಶಕರು ಇದಕ್ಕೆ ಪದನಿಮಿತ್ತ ಸದಸ್ಯರಾಗಿರ್ತಾರೆ. ಎಂ ಏನಂತ ಶೈಕ್ಷಣಿಕ ಸಂಶೋಧನೆ ಮತ್ತು ತರಬೇತಿ ರಾಷ್ಟ್ರೀಯ ಪರಿಷತ್ತಿನ ನಿರ್ದೇಶಕರು ಪದನಿಮಿತ್ತ ಸದಸ್ಯರು. ಎನ್ ಶಿಕ್ಷಕರ ಶಿಕ್ಷಣ ರಾಷ್ಟ್ರೀಯ ಪರಿಷತ್ತಿನ ಅಧ್ಯಕ್ಷರು ಪದನಿಮಿತ್ತ ಸದಸ್ಯರು. ವಿಶ್ವವಿದ್ಯಾಲಯಗಳ ಅನುದಾನಗಳ ಆಯೋಗದ ಅಧ್ಯಕ್ಷರು ಪದನಿಮಿತ್ತ ಸದಸ್ಯರು. ಮತ್ತು ಪಿ ಭಾರತದ ವೈದ್ಯಕೀಯ ಸಂಸತ್ತಿನ ಅಧ್ಯಕ್ಷರು ಪದನಿಮಿತ್ತ ಸದಸ್ಯರು. ಕ್ಯೂ ಏನು ಹೇಳ್ತಂದರೆ, ಮತ್ತು ಅದರಲ್ಲದೆ ಈ ಕೆಳಕಂಡ ಸಂಸ್ಥೆಗಳ ಸದಸ್ಯರುಗಳು ನಿರ್ದೇಶಕರು, ಈ ಕೆಳಕಂಡ ಸಂಸ್ಥೆಗಳ ನಿರ್ದೇಶಕರು ಸಹಿತ. ಅದರಲ್ಲಿ ಆಯ್ ಒಂದನೇದು ದೃಷ್ಟಿ ನೂನ್ ಊನತೆ ಕುರಿತ ರಾಷ್ಟ್ರೀಯ ಸಂಸ್ಥೆ ಡೆಹ್ರಾಡೂನ್, ಇದು ಸಹಿತ ಸದಸ್ಯರಾಗಿರ್ತಾರೆ. ರಾಷ್ಟ್ರೀಯ ಮಾನಸಿಕ ವಿಕಲತೆ ಸಂಸ್ಥೆ ಸಿಕಿಂದ್ರಾಬಾದ್. ಮತ್ತು ಮೂರನೇದು ಇದರಲ್ಲಿ ಮೂರನೇದು ಪಂಡಿತ್ ದೀನ್ ದಯಾಳ್ ಉಪಾಧ್ಯಾಯ ದೈಹಿಕ ಅಂಗವಿಕಲತೆ ಸಂಸ್ಥೆ ನವದೆಹಲಿ, ಇವರು ಸದಸ್ಯರಾಗಿರ್ತಾರೆ. ಮತ್ತು ಇದರಲ್ಲಿ ನಾಲ್ಕನೇದು ಅಲಿ ಯವಾರ್ ಜಂಗ್ ರಾಷ್ಟ್ರೀಯ ಶ್ರವಣ ವಿಕಲತೆ ಸಂಸ್ಥೆ ಮುಂಬೈ. ಮತ್ತು ಐದನೇದು ಆಸ್ತಿ ವಿಕಲತೆ ಕುರಿತು ರಾಷ್ಟ್ರೀಯ ಸಂಸ್ಥೆ ಕೋಲ್ಕತ್ತಾ. ಮತ್ತು ಆರನೇದು ರಾಷ್ಟ್ರೀಯ ಪುನರ್ವ್ಯವಸ್ಥೆ ತರಬೇತಿ ಮತ್ತು ಸಂಶೋಧನೆ ಸಂಸ್ಥೆ ಕಟಕ್. ಮತ್ತು ಏಳನೇದು ರಾಷ್ಟ್ರೀಯ ಬಹುವಿಧ ಅಂಗವಿಕಲ ವ್ಯಕ್ತಿಗಳ ಸಬಲೀಕರಣ ಸಂಸ್ಥೆ ಚೆನ್ನೈ. ಮತ್ತು ಎಂಟನೇದು ರಾಷ್ಟ್ರೀಯ ಮಾನಸಿಕ ಆರೋಗ್ಯ ಮತ್ತು ನರವಿಜ್ಞಾನಗಳ ಸಂಸ್ಥೆ ಬೆಂಗಳೂರು. ಮತ್ತು ಒಂಬತ್ತನೇದು ಭಾರತೀಯ ಸೌ ಸೌನ್ಯ ಭಾಷಾ ಸೌನ್ಯ ಭಾಷಾ ಸಂಶೋಧನಾ ಮತ್ತು ತರಬೇತಿ ಕೇಂದ್ರ ನವದೆಹಲಿ ಪದನಿಮಿತ್ತ ಸದಸ್ಯರು. ಇನ್ನು ಆರ್ ಇದರಲ್ಲಿ ಆರ್ ಏನು ಹೇಳ್ತಂದರೆ, ಕೇಂದ್ರ ಸರ್ಕಾರವು ನಾಮನಿರ್ದೇಶನ ಮಾಡುವ ಸದಸ್ಯರು ಎಂದರೆ ಯಾರ್ಯಾರಿಗೆ ನಾಮನಿರ್ದೇಶನ ಮಾಡ್ತಂದರೆ, ಒಂದನೇದು ಅಂಗವಿಕಲತೆ ಮತ್ತು ಪುನರ್ವ್ಯವಸ್ಥೆ ಕ್ಷೇತ್ರದಲ್ಲಿ ತಜ್ಞರಾಗಿರುವ ಐದು ಮಂದಿ ಸದಸ್ಯರು. ಮತ್ತು ಎರಡನೇದು ಅಂಗವಿಕಲತೆಗಳಿಗೆ ಸಂಬಂಧಪಟ್ಟ ಸರ್ಕಾರೇತರ ಸಂಸ್ಥೆಗಳು ಅಥವಾ ಆಸಕ್ತ ವ್ಯಕ್ತಿಗಳ ಸಂಘ ಸಂಸ್ಥೆಗಳನ್ನು ಪ್ರತಿನಿಧಿಸುವ ಅಂಗವಿಕಲ ವ್ಯಕ್ತಿಗಳು ಸಾಧ್ಯವಾದಷ್ಟು ಮಟ್ಟಿಗೆ ಹತ್ತು ಮಂದಿ ಸದಸ್ಯರಾಗಿರ್ತಾರೆ. ಪರಂತು ನಾಮನಿರ್ದೇಶನಗೊಂಡ ಹತ್ತು ಮಂದಿ ಸದಸ್ಯರ ಪೈಕಿ ಕನಿಷ್ಠ ಪಕ್ಷ ಐದು ಮಂದಿ ಮಹಿಳೆಯರು ಇರತಕ್ಕದ್ದು. ಈ ಹತ್ತು ಮಂದಿಯಲ್ಲಿ ಕೊನೆಯ ಪಕ್ಷ ಇಬ್ಬರು ಸದಸ್ಯರು ಅನುಜಾತಿ ಜಾ ಅನುಸೂಚಿತ ಜಾತಿಯವರು ಅನುಸೂಚಿತ ಜಾತಿಯವರು ಮತ್ತು ಇಬ್ಬರು ಸದಸ್ಯರು ಅನುಸೂಚಿತ ಪಂಗಡದವರು ಇರತಕ್ಕದ್ದು. ಮತ್ತು ಇದರಲ್ಲಿ ಮೂರನೇದು ರಾಷ್ಟ್ರೀಯ ಮಟ್ಟದ ವಾಣಿಜ್ಯ ಮತ್ತು ಕೈಗಾರಿಕಾ ಚೇಂಬರ್ಸ್ಗಳಿಂದ ಮೂರು ಮಂದಿ ಪ್ರತಿನಿಧಿಗಳಾಗಿರ್ತಾರೆ. ಇನ್ನು ಎಫ್ ಅರವತ್ತನೇ ಪ್ರಕರಣದಲ್ಲಿ ಎಫ್ ಏನು ಹೇಳ್ತಂದರೆ, ಒಂದನೇ ಉಪ ಪ್ರಕರಣದಲ್ಲಿ ಎಫ್ ಏನು ಹೇಳ್ತಂದ್ರೆ, ಅಂಗವಿಕಲತೆ ಕಾರ್ಯನೀತಿಯ ವಿಷಯವನ್ನು ವ್ಯವಹರಿಸುವ ಭಾರತ ಸರ್ಕಾರದ ಜಂಟಿ ಕಾರ್ಯದರ್ಶಿ, ಪದನಿಮಿತ್ತ ಸದಸ್ಯ ಮತ್ತು ಕಾರ್ಯದರ್ಶಿ ಇವರನ್ನು ಒಳಗೊಂಡು ಇವೆಲ್ಲರನ್ನ ಈ ಒಂದು ಸಮಿತಿ ಒಳಗೊಂಡಿರ್ತದೆ. ಇನ್ನು ಅರವತ್ತೊಂದನೇದು ಏನಂತಂದ್ರೆ, ಅರವತ್ತೊಂದನೇ ಪ್ರಕರಣ ಸದಸ್ಯರುಗಳ ಸೇವಾ ನಿಬಂಧನೆಗಳು ಮತ್ತು ಷರತ್ತುಗಳು. ಇದರಲ್ಲಿ ಉಪಪ್ರಕರಣ ಒಂದು ಏನಂತಂದ್ರೆ, ಈ ಅಧಿನಿಯಮದ ಮೇರೆಗೆ ಅನ್ಯಥಾ ಉಪ ಬಂಧಿಸು ಬಂಧಿಸುವುದನ್ನು ಉಳಿದು ಅರವತ್ತನೇ ಪ್ರಕರಣದ ಎರಡನೆಯ ಉಪಪ್ರಕರಣದ ಆರ್ ಖಂಡದ ಮೇರೆಗೆ ನಾಮನಿರ್ದೇಶನಗೊಂಡ ಕೇಂದ್ರ ಸಲಹಾ ಮಂಡಳಿಯ ಸದಸ್ಯನು ಆತನು ನಾಮನಿರ್ದೇಶನಗೊಂಡ ದಿನಾಂಕದಿಂದ ಮೂರು ವರ್ಷಗಳ ಅಧಿ ಅವಧಿವರೆಗೆ ಆ ಹುದ್ದೆಯನ್ನು ಹೊಂದಿರತಕ್ಕದ್ದು. ಪರಂತು ಅಂತಹ ಸದಸ್ಯ ತಮ್ಮ ಪದ ಪದಾವಧಿ ಮುಕ್ತಾಯವಾದಾಗ್ಯೂ ಆ ಹುದ್ದೆಯ ಉತ್ತರಾಧಿಕಾರಿಯು ಅಂತಹ ಹುದ್ದೆಯನ್ನು ವಹಿಸಿಕೊಳ್ಳುವವರಿಗೆ ಸದಸ್ಯನಾಗಿ ಮುಂದುವರಿಯತಕ್ಕದ್ದು. ಇದು ಅರವತ್ತೊಂದನೇ ಪ್ರಕರಣದಲ್ಲಿ ಉಪಪ್ರಕರಣ ಎರಡು ಏನಂತಂದ್ರೆ, ಕೇಂದ್ರ ಸರ್ಕಾರವು ಯುಕ್ತವೆಂದು ಪರಿಗಣಿಸಿದರೆ ಅರವತ್ತನೇ ಪ್ರಕರಣದ ಎರಡನೆಯ ಉಪಪ್ರಕರಣದ ಆರು ಖಂಡದ ಮೇರೆಗೆ ನಾಮನಿರ್ದೇಶನಗೊಂಡ ಯಾರೇ ಸದಸ್ಯನನ್ನು ಆತನನ್ನು ಸ್ಥಾನದಿಂದ ತೆಗೆದುಹಾಕಬಾರದೆಂಬ ಬಗ್ಗೆ ಕಾರಣ ತೋರಿಸಲು ಆತನ ಪದ ಪದಾವಧಿ ಮುಕ್ತಾಯವಾಗುವ ಮುನ್ನ ಯುಕ್ತ ಅವಕಾಶವನ್ನು ನೀಡಿದ ತರುವಾಯ ಆತನನ್ನು ಆ ಸ್ಥಾನದಿಂದ ತೆಗೆದು ಹಾಕಬಹುದು. ಇನ್ನು ಅರ ಅರವತ್ತೊಂದರಲ್ಲಿ ಮೂರನೇ ಪ್ರಕರಣ ಮ- ಇದು ಅರವತ್ತೊಂದನೇ ಪ್ರಕರಣದಲ್ಲಿ ಮೂರನೇ ಉಪಪ್ರಕರಣ, ಅದರಲ್ಲಿ ಅರವತ್ತರ ಮತ್ತು ಎರಡನೇ ಉಪಪ್ರಕರಣದ ಆರು ಖಂಡದ ಮೇರೆಗೆ ನಾಮನಿರ್ದೇಶನಗೊಂಡ ಸದಸ್ಯನು ಯಾವುದೇ ಕಾಲದಲ್ಲಿ ಕೇಂದ್ರ ಸರ್ಕಾರಕ್ಕೆ ಅವನು ಲಿಖಿತದಲ್ಲಿ ಸಹಿ ಮಾಡಿದ ಪತ್ರವನ್ನು ಕಳುಹಿಸುವ ಮೂಲಕ ತನ್ನ ಸ್ಥಾನಕ್ಕೆ ರಾಜೀನಾಮೆ ನೀಡಬಹುದು ಮತ್ತು ಸದರಿ ಸದಸ್ಯನ ಆ ಸ್ಥಾನವು ತರುವಾಯ ಖಾಲಿಯಾಗತಕ್ಕದ್ದು. ಇನ್ನು ಇದರಲ್ಲಿ ನಾಲ್ಕು ನಾಲ್ಕನೇ ಉಪಪ್ರಕರಣ, ಕೇಂದ್ರ ಸಲಹಾ ಮಂಡಳದಲ್ಲಿನ ಆಕಸ್ಮಿಕ ಖಾಲಿ ಸ್ಥಾನವನ್ನು ಹೊಸ ನಾಮನಿರ್ದೇಶನದ ಮೂಲಕ ಭರ್ತಿ ಮಾಡತಕ್ಕದ್ದು ಮತ್ತು ಖಾಲಿ ಸ್ಥಾನಕ್ಕೆ ನಾಮನಿರ್ದೇಶನಗೊಂಡ ವ್ಯಕ್ತಿಯು ಯಾವ ಸದಸ್ಯನ ಸ್ಥಾನಕ್ಕೆ ನಾಮನಿರ್ದೇಶನಗೊಂಡಿದ್ದಾನೆಯೋ ಅಂಥ ಸದಸ್ಯನ ಉಳಿದ ಪದಾವಧಿಗೆ ಮಾತ್ರ ಆ ಹುದ್ದೆಯನ್ನು ಹೊಂದಿರತಕ್ಕದ್ದು. ಇನ್ನು ಐದನೇ ಪ್ರಕರಣ ಉಪಪ್ರಕರಣ ಎಂದರೆ ಅರವತ್ತರ ಮತ್ತು ಎರಡನೇ ಉಪಪ್ರಕರಣದ ಆರು ಖಂಡದ ಒಂದನೇ ಉಪ ಉಪಖಂಡ ಮತ್ತು ಎರಡನೆಯ ಉಪಖಂಡಗಳ ಮೇರೆಗೆ ನಾಮನಿರ್ದೇಶನಗೊಂಡ ಸದಸ್ಯನು ಮರುನಾಮಕರಣಕ್ಕೆ ಅರ್ಹನಾಗಿರತಕ್ಕದ್ದು. ಇನ್ನು ಆ ಅರವತ್ತೊಂದರಲ್ಲಿ ಆರನೇ ಉಪಪ್ರಕರಣ, ಅರವತ್ತರ ಎರಡನೆಯ ಉಪಪ್ರಕರಣ ಆರು ಖಂಡದ ಒಂದನೇ ಉಪಖಂಡ ಮತ್ತು ಎರಡನೇ ಉಪಖಂಡಗಳ ಮೇರೆಗೆ ನಾಮನಿರ್ದೇಶನಗೊಂಡ ಸದಸ್ಯರು ಕೇಂದ್ರ ಸರ್ಕಾರವು ನೇಮಿಸಬಹುದಾದಂಥ ಭತ್ಯೆಗಳನ್ನು ಪಡೆಯತಕ್ಕದ್ದು, ಅವರಿಗೆ ಭತ್ಯೆ ಇರ್ತದೆ. ಇನ್ನು ಅರವತ್ತೆರಡನೇ ಪ್ರಕರಣ, ಇದು ಅರ್ಹತೆಗಳು ಬರ್ತವೆ. ಅರವತ್ತೆರಡು ಪ್ರಕರಣ, ಅದರಲ್ಲಿ ಒಂದನೇದು ಉಪ ಉಪಪ್ರಕರಣ, ಯಾರೇ ವ್ಯಕ್ತಿಯು ಅದರಲ್ಲಿ ಎ ಏನು ಹೇಳ್ತಂದ್ರೆ ದಿವಾಳಿಯಾಗಿರುವವನೆಂದು ಅಥವಾ ದಿವಾಳಿ ಎಂದು ಯಾವುದೇ ಕಾಲದಲ್ಲಿ ನ್ಯಾಯ ನಿರ್ಣಯ ನಿರ್ಣೀತನಾಗಿದ್ದರೆ ಅಥವಾ ಅವನ ಋಣಗಳ ನಿಮಿತ್ತ ಸಂದಾಯವನ್ನು ನಿಲ್ಲಿಸಿದ್ದರೆ ಅಥವಾ ಅವನಿಗೆ ಸಾಲ ಕೊಟ್ಟವರೊಂದಿಗೆ ರಾಜಿ ಮಾಡಿಕೊಂಡಿದ್ದರೆ ಅಥವಾ ಬಿ ಅಸ್ವಸ್ಥ ಚಿತ್ತನಾಗಿದ್ದರೆ ಹಾಗೆ ಹಾಗೆಂದು ಸಕ್ಷಮ ನ್ಯಾಯಾಲಯದಿಂದ ಘೋಷಿತನಾಗಿದ್ದರೆ ಅಥವಾ ಸಿ ನೈತಿಕ ಪತನಗೊಳಗೊಂಡ ಅಪರಾಧವೆಂದು ಸರ್ಕಾರವು ಅಭಿಪ್ರಾಯಪಟ್ಟಿರುವಂತಹ ಅಪರಾಧದ ಅಪರಾಧಿ ಎಂದು ನಿರ್ಣಯ ನಿರ್ಣಿತನಾಗಿದ್ದರೆ ಅಥವಾ ಡಿ ಈ ಅಧಿನಿಯಮದ ಈ ಉಪ ಡಿ ಏನು ಹೇಳ್ತಂದರೆ ಈ ಅಧಿನಿಯಮದ ಮೇರೆಗೆ ಅಪರಾಧದ ಅಪರಾಧಿ ಎಂದು ನಿರ್ಣಿತನಾಗಿದ್ದರೆ ಅಥವಾ ಹಾಗೆಂದು ಯಾವುದೇ ಕಾಲದಲ್ಲಿ ನಿರ್ಣಿತನಾಗಿದ್ದರೆ ಅಥವಾ ಈ ಸದಸ್ಯನಾಗಿ ಇದನ್ನು ತನ್ನ ಸ್ಥಾನವನ್ನು ಎಷ್ಟರ ಮಟ್ಟಿಗೆ ದುರುಪಯೋಗಪಡಿಸಿಕೊಂಡಿದ್ದಾನೆಂದರೆ ಆ ಸ್ಥಾನಕ್ಕೆ ಆತನು ಮುಂದುವರಿದರೆ ಸಾರ್ವಜನಿಕ ಹಿತಾಸಕ್ತಿಗೆ ಧಕ್ಕೆ ಉಂಟಾಗುವಷ್ಟರ ಮಟ್ಟಿಗೆ ದುರುಪಯೋಗಪಡಿಸಿಕೊಂಡಿದ್ದಾನೆಂದು ಕೇಂದ್ರ ಸರ್ಕಾರವು ಅಭಿಪ್ರಾಯ ಪಡುವಷ್ಟರಲ್ಲಿ ದುರುಪಯೋಗಪಡಿಸಿಕೊಂಡಿದ್ದರೆ ಆ ಯಾರೇ ವ್ಯಕ್ತಿಯು ಕೇಂದ್ರ ಸಲಹಾ ಮಂಡಳಿಯ ಸದಸ್ಯನಾಗಿರತಕ್ಕದ್ದಲ್ಲ. ಇನ್ನು ಇದರಲ್ಲಿ ಅರವತ್ತೊಂದರ ಅರವತ್ತೆರಡರಲ್ಲಿ ಎರಡನೇ ಉಪಪ್ರಕರಣ, ಕೇಂದ್ರ ಸರ್ಕಾರವು ಈ ಪ್ರಕರಣದ ಮೇರೆಗೆ ಸದಸ್ಯನನ್ನು ತೆಗೆದುಹಾಕುವ ಯಾವುದೇ ಆದೇಶವನ್ನು ಆ ಸದಸ್ಯನಿಗೆ ಅದರ ವಿರುದ್ಧ ಕಾರಣ ತೋರಿಸಲು ಯುಕ್ತ ಅವಕಾಶವನ್ನು ಕೊಟ್ಟಿದ್ದ ಹೊರತು ಮಾಡತಕ್ಕದ್ದಲ್ಲ. ಮತ್ತಿನ್ನು ಮೂರನೇ ಮೂರನೇದು ಈಗ ಪ್ರಕರಣ ಅರವತ್ತೊಂದರ ಒಂದನೇ ಉಪಪ್ರಕರಣದಲ್ಲಿ ಅಥವಾ ಐದನೇ ಉಪಪ್ರಕರಣದಲ್ಲಿ ಏನೇ ಒಳಗೊಂಡಿದ್ದಾಗ್ಯೂ ಆ ಪ್ರಕರಣದ ಮೇರೆಗೆ ತೆಗೆದುಹಾಕಲಾಗಿರುವ ಸದಸ್ಯನು ಸದಸ್ಯನಾಗಿ ಪುನರ್ ನಾಮನಿರ್ದೇಶನಾಗಲು ಅರ್ಹನಾಗಿರತಕ್ಕದ್ದಲ್ಲ. ಹೀಗೆ ಇವತ್ತಿನ ದಿನ ಹನ್ನೊಂದನೇ ಅಧ್ಯಾಯವನ್ನು ನೋಡಿದೆವು. ಈ ಒಂದು ಹನ್ನೊಂದನೇ ಅಧ್ಯಾಯ ಬಹಳ ವಿಸ್ತಾರವಾಗಿ ದೊಡ್ಡದಾಗಿದೆ.